Hi friends, good morning. ಇವತ್ತು ನಾನೊಂದು unbox ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇದು ನಮ್ಮಮ್ಮ ಶಿಪಿ ಆ್ಯಪಲ್ಲಿ ಹೋಗ್ಬಿಟ್ಟು ಏನೋ ಆ ದೇವ್ರುಗಳ್ದು ಅದು ಇದು ನೋಡ್ತಾ ಇರ್ತಾರಲ್ಲ, ಅದನ್ನ ಶಾಪಿಂಗ್ ಮಾಡೋಣ ಅಂತ ಮಾಡಿದ್ದಾರೆ. ಆ್ಯಕ್ಚುಲಿ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಶಿಪಿ ಆ್ಯಪಲ್ಲಿ ಮಾಡೋದೆಲ್ಲ ನಮ್ಮಮ್ಮ, ನಾನು ಮಾತ್ರ ಅಮೆಜಾನ್ನಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಯಾವುದಾದ್ರೂ ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಮಾಡ್ತೀನಿ. ಚೆನ್ನಾಗಿರೋದು ನೋಡೋಣ. ಇದು ಎಲ್ಲ ಕಡೆ ಓಪನ್ ಆಗಿದೆ, ಕ್ಲೋಸ್ ಆಗಿದೆ, ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಶಿಪಿ ಆ್ಯಪಲ್ಲಿ ಏನು ಗೊತ್ತಾ, ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರಲ್ಲ. ಅದೇ ಫೋಟೋದಲ್ಲಿ ತೋರಿಸೋದೊಂದು, ನಮಗೆ ಕಳಿಸೋದೊಂದು. ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ಅದಕ್ಕೆ ನಾನು unbox ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಯುಟಿಲೈಸ್ ಆಗುತ್ತೆ. ಮತ್ತು ಅಲ್ಲಿ ತೋರಿಸಿರೋದು ತುಂಬ ಏನೋ ದೊಡ್ಡ ಥರ ಅನಿಸ್ತಾ ಇದೆ. ಇಲ್ಲಿ ನೋಡಿದ್ರೆ ಇಷ್ಟೊಂದು ಪುಟಾಣಿ ಬಾಕ್ಸ್ ಬಂದಿದೆ. ಯಪ್ಪ, ಏನು ಇಷ್ಟೊಂದು ದೊಡ್ಡ ಬಾಕ್ಸ್ ಮಾಡಿಬಿಟ್ಟಿದ್ದಾರೆ. ಓ ಓ ಹೋ ಹೋ, ನೋಡಿದ್ರೆ ತುಂಬ ಪುಟಾಣಿದು ಎರಡು ಮಾಡಿದ್ದಾರೆ, ಮಾಡೋ ಕೆಲಸ ಇಲ್ಲದೆ. ಅಮ್ಮ ಎಷ್ಟಮ್ಮ ಇದ್ರದ್ದು ಪ್ರೈಸು? ಒಂದಕ್ಕೆ ಎಷ್ಟು? ನಾನೇ ಪೇ ಮಾಡಿದ್ನಲ್ಲ ಇವಾಗ. ಎಷ್ಟು ಪೇ ಮಾಡಿದೆ ಗೊತ್ತಾ? ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಬಿಡ್ತಾರೆ ನಮ್ಮಮ್ಮ, ಆನ್ಲೈನ್ ಪೇ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಾಗ ಪೇ ಮಾಡಬೇಕಾಗಿರೋದು ನಾನಿಲ್ಲಿ. ಇವಾಗ 9 ರೂಪಾಯಿ ಕಡಿಮೆ 300 ರೂಪಾಯಿ ಮಾಡಿದೆ. ಇವಾಗ ತಾನೇ ಪೇ ಮಾಡಿಬಿಟ್ಟು ನಾನೇ ಡೆಲಿವರಿ ತೊಗೊಂಡಿದ್ದು. ಅಲ್ಲಿ ಎಷ್ಟು ದೊಡ್ಡ ದೊಡ್ಡಗೆ ತೋರಿಸಿದ್ದಾರೆ, ಹೆಂಗೆ ತೋರಿಸಿದ್ದಾರೆ ಗೊತ್ತಾ? ಇದೇನು ಅಳ್ಳಾಡ್ತಾ ಇದೆ, ಒಂದು ಸ್ವಲ್ಪ ಶೇಕ್ ಆಗ್ತಾ ಇದೆ. ಈಗ ಇಲ್ಲಿ ಗೆಜ್ಜೆ ಕೂಡ ಕಟ್ಟಿದ್ದಾರೆ, ಒಂದೇ ಒಂದು ಹಸುಗೆ ಕಟ್ಟಿರೋ ಗೆಜ್ಜೆ ನೋಡಿ ಹೆಂಗೆ ಕಟ್ಟಿದ್ದಾರೆ. ನೋಡೋಕೆ ಚೆನ್ನಾಗೇ ಇದೆ ಆ್ಯಕ್ಚುಲಿ. ಹಸು ಕರು ಅಂದರೆ ಮನೇಲಿ ಇದು ಇಟ್ಟರೆ ಒಳ್ಳೇದು ಅಂತ ಅಂದ್ಬಿಟ್ಟು ನಮ್ಮಮ್ಮ ಅಲ್ಲಿ ಇಲ್ಲಿ ಯೂಟ್ಯೂಬಿನಲ್ಲಿ ಯಾವುದಾದ್ರೂ ವೀಡಿಯೋ ನೋಡ್ತಾರಲ್ಲ, ಯಾರಾದರೂ ಈ ಥರ ವಸ್ತು ಇಡೀ ಮನೇಲಿ ಇದಿಡಿ ಅದಿಡಿ ಅಂತ, ಆ ಯೂಟ್ಯೂಬ್ ನೋಡ್ಬಿಟ್ಟು ಪ್ರಯೋಗಗಳ ಪ್ರಯೋಗ, ನಾನೊಂದು ಪ್ರಯೋಗ ಮಾಡಿದ್ರೆ ನಮ್ಮ ಅಮ್ಮ ಒಂಥರ ಪ್ರಯೋಗ ಮಾಡ್ತಾ ಇದ್ದಾರೆ ಇವಾಗ. ಎರಡು ಇರಲಿ ಅಂತ ಅಂದ್ಬಿಟ್ಟು ವರಲಕ್ಷ್ಮಿ ಹಬ್ಬಕ್ಕೆ ಯಾವಾಗಲೂ ನಾವು ಮನೇಲಿ ಚೆನ್ನಾಗಿ ಗ್ರ್ಯಾಂಡಾಗಿ ವರಲಕ್ಷ್ಮಿ ಹಬ್ಬ ಮಾಡ್ತೀವಿ ಅಂದ್ಬಿಟ್ಟು ಈಗ ಮಾಡ್ತಾಯಿದ್ವಿ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದೊಂದು, ಇಲ್ಲಿ ಬಂದಿರೋದೊಂದು ನಾನು ತೋರಿಸ್ತೀನಿ ನಿಮಗೆ.